ಅನ್ಕೊಂಡಷ್ಟು ಸುಲಭ ಇಲ್ಲ ಒಳಗೋಗೋದು. ಆರ್ಡರ್ ಮಾಡಿದ್ನಲ್ಲ, ಡೆಲಿವರಿ ಆಗಿದೆ. ಇಲ್ಲಿ ಪಡಿ ಪೂಜೆ ಇದೆ ಅಂತೆ. Hi guys, welcome back to my new vlog. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ನಮ್ಮ ಮನೆಯಲ್ಲಿ. ಸೊ ಇವಾಗ ನಾನು ಕೆಲಸ ಮುಗಿಸ್ಕೊಂಡು ಸೊ ಮನೆಗೆ ಬಂದಿದ್ದೀನಿ. ಇವತ್ತು ನಮ್ಮ ಶಾಮನೂರಲ್ಲಿ ಕಾರ್ತಿಕ ಉತ್ಸವ ನಡೀತಿದೆ, ದೀಪೋತ್ಸವ. ಸೊ ಅಲ್ಲಿಗೆ ನಾನು ಪ್ರಸಾದಣ್ಣ ಸಂಜೆ ಹೊಂಟಿದ್ದೀವಿ. ಅದಕ್ಕಿಂತ ಮುಂಚೆ ಗೈಸ್, ನಾನೊಂದು ಮನಿ ಸೇವರ್ ಬಾಕ್ಸ್ನ ಆರ್ಡರ್ ಮಾಡಿದ್ದೆ. ಅದು ಇನ್ನೊಂದು ಸ್ವಲ್ಪ ಹೊತ್ತು ಬರ್ತಿದೆ, ಒಂದು 5 ನಿಮಿಷ. ಅದು ಬಂದ ಕೂಡಲೇ ಅದನ್ನು ಅನ್ಬಾಕ್ಸಿಂಗ್ ಮಾಡಿ. ಸೊ ಇವತ್ತು ನಾವು ಸಂಜೆ ಕಾರ್ತಿಕ ಹೋಗ್ತಿದ್ದೀವಿ. ಸೊ ಬನ್ನಿ ನೀವು ನೋಡಿ. ಸೊ ಗೈಸ್, ಆರ್ಡರ್ ಮಾಡಿದ್ನಲ್ಲ, ಡೆಲಿವರಿ ಆಗಿದೆ. ಸೊ ಬನ್ನಿ ಈಗ ಇದನ್ನು ಅನ್ಬಾಕ್ಸ್ ಮಾಡೋಣ. ಗೈಸ್, ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಏನು ಗೊತ್ತಾ ಗೈಸ್, ಇಲ್ಲಿ ಒಂದು ಪೆನ್ ಕೊಟ್ಟಿದ್ದಾರೆ. ನಾವು ಎಷ್ಟೆಷ್ಟು ಅಮೌಂಟ್ ಹಾಕಿದ್ದೀವಿ ಅಂತ ಇಲ್ಲಿ ಎಲ್ಲ ಮಾರ್ಕ್ ಹಾಕಿ ಅದು ಎರೇಸ್ ಮಾಡೋದು ಇರುತ್ತೆ ಗೈಸ್. ಸೊ ಚೆನ್ನಾಗಿದೆ. ಸೊ ಬನ್ನಿ, ಇದು ಇದರಲ್ಲಿ ಅಮೌಂಟ್ ಹಾಕೋದಿದೆ, ಹಾಕಿ. ಸೊ ನಿಮಗೆ ರೆಡಿಯಾಗಿ ನಾನು ಕಾರ್ತಿಕ್ ಹೋಗ್ಬೇಕಾದ್ರೆ ಸಿಗ್ತೀನಿ. ಬನ್ನಿ ಗೈಸ್. ಫೈನಲಿ ರೆಡಿಯಾಗಿ ನಾನು ಬಡ ಬಡ ಅಂತ ಸೊ ಅದನ್ನೆಲ್ಲ ಅನ್ಬಾಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡು ಫುಲ್ ರೆಡಿಯಾಗಿ ಇವಾಗ ನಾವು ಹೋಗ್ತಿರೋದು ಶಾಮನೂರಿಗೆ ಕಾರ್ತಿಕೋತ್ಸವ ನೋಡೋಕ್ಕೆ. ಅದು ವರ್ಷ ವರ್ಷ ನಡೀತಿದೆ ಅಂತ ಗೈಸ್. ಸೊ ನಾನೇ ಇದೇ ಫಸ್ಟ್ ಟೈಮ್ ಹೋಗಿ ಅಲ್ಲಿ ನೋಡ್ತಿರೋದು ಶಾಮನೂರಲ್ಲಿ. ಸೊ ಇವಾಗ ನನ್ನ ಜೊತೆಗೆ ಪ್ರಸಾದ್ ಅಣ್ಣ ಅವ್ರು ಬರ್ತಿದ್ದಾರೆ. ಸೊ ಬನ್ನಿ, ಅವರು ಬಂದ ಕೂಡಲೇ ಅಲ್ಲಿಂದ ಹೋಗಿ ನಾವು ಶಾಮನೂರಿಗೆ ತಲುಪೋಣ ಗೈಸ್. ಈಗ ನಾವು ಶಾಮನೂರಿಗೆ ಹೋಗ್ತಿದ್ದೀವಿ, ನಾವು ಪ್ರಸಾದ್ ಅಣ್ಣ. ಸೊ ಅಲ್ಲಿ ಹೋಗಿ ಕಾರ್ತಿಕ ಉತ್ಸವ ನಡೀತಿದೆಯಲ್ಲ ನೋಡೋಕ್ಕೋಸ್ಕರ. ಸೊ ಅಲ್ಲಿಂದ ರೆಡಿಯಾಗಿ ಪ್ರಸಾದ್ ಅಣ್ಣ ನಾವೆಲ್ಲ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ ಶಾಮನೂರಿಗೆ. ನಾವು ರೀಚ್ ಆಗಿದ್ದೀವಿ, ಬಟ್ ನಾವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಒಳಗೋಗೋದು. ಸೊ ಭಾಳ ಅಂದರೆ ಭಾಳ ಜನ ಇದ್ದಾರೆ. ಸ್ವಲ್ಪ ಜಾತ್ರೆ ಜಾತ್ರೆ ಥರ ನಡೀತಿದೆ ಕಾರ್ತಿಕೋತ್ಸವ. ಸೊ ಲಿಟ್ರಲಿ ಫುಲ್ಲು ಜನ ಅಂದರೆ ಫುಲ್ಲು ಜನ ಇದ್ದಾರೆ. ಆದರೆ ದೇವಸ್ಥಾನದೊಳಗೆ ಹೋಗೋದು, ಇಲ್ಲಾಂದರೆ ಇಲ್ಲಿಂದ ಹೊರಗಿಂದ ಕೈ ಮುಗಿದು ಸೊ ಹಂಗೆ ಹೋಗೋದಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಬನ್ನಿ, ಇಲ್ಲೆಲ್ಲ ಸೊ ಜಾತ್ರೆ ಥರ ನಡೀತಿದೆ ಗೈಸ್ ಕಾರ್ತಿಕೋತ್ಸವ. ಸೊ ಬನ್ನಿ. ಇಲ್ಲಿಂದ ನುಸ್ಲಾಡ್ಕೊಂಡು ಬಂದು ಬಂದು ಫೈನಲಿ ದೇವಸ್ಥಾನದ ಹತ್ರ ರೀಚ್ ಆಗೀವಿ ಗೈಸ್. ಏನು ಮಾಡೋಕ್ಕಾಗಲ್ಲ ಅಂತ ದರ್ಶನ ಮಾಡಲೇಬೇಕು ಅಂತ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ಕ್ಯೂ ಪಾಸ್ ಆಗ್ತಿದ್ದಂಗೆ ನಾವು ಮುಂದಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ನಿರ್ಧಾರ ಮಾಡ್ಕೊಂಡು ಒಳಗೆ ನುಗ್ಗಿದ್ದೀವಿ. ಸೊ ಬನ್ನಿ ಗೈಸ್, ಹೋಗೋಣ.
ಕಾರ್ತಿಕ ಮುಗಿಸ್ಕೊಂಡು ಅಲ್ಲಿಂದ ಸ್ವಲ್ಪ ಹೇಮಂತ್ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ಇಲ್ಲಿ ಪಡಿ ಪೂಜೆ ಇದೆ ಅಂತೆ. ಸೊ ಇಲ್ಲಿ ಪಡಿ ಪೂಜೆ ಮುಗಿಸ್ಕೊಂಡು ನಾವೊಂದು ಮ್ಯಾರೇಜಿಗೆ ಹೋಗಬೇಕು. ಸೊ ಅಲ್ಲೋಗಿ ಊಟ ಮಾಡೋದಿದೆ. ಸೊ ಬನ್ನಿ, ಈಗ ಫಸ್ಟ್ ಇಲ್ಲಿ ಹೇಮಂತ್ ಸ್ವಾಮಿ ಅವ್ರ ಸನ್ನಿಧಿಯಲ್ಲಿ ಪಡಿ ಪೂಜೆ ಮುಗಿಸ್ಕೊಂಡು ಸಿಗ್ತೀನಿ, ವೀಡಿಯೋ ಮಾಡೋಂಗಿಲ್ಲ. ಅಲ್ಲೆಲ್ಲ ಪಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಒಂದು ಮದುವೆಗೆ ಬರ್ಬೇಕಂತ ಹೇಳಿದ್ವಲ್ಲ, ಆ ಮದ್ವೆಗೆ ಬಂದಿದ್ದೀವಿ. ಸೊ ಈ ಮದುವೆಯಲ್ಲಿ ಇವಾಗ ಊಟ ಮಾಡಿಕೊಂಡು ವಾಪಸ್ ಮನೆಗೆ ಹೋಗೋದೆ. ಸೊ ಬನ್ನಿ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ನೋಡಿದ್ದೀರಾ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಗೈಸ್.